ನಿನ್ನೆ ರಾತ್ರಿ ಹಾಸನದಲ್ಲಿ ವರ್ಷದ ಮೊದಲ ಮಳೆ ಭೋರ್ಗರೆದು ಸುರಿದಾಗ ಬಿಟ್ಟಗೌಡನಹಳ್ಳಿ ಬಳಿಯ ಶ್ರೀ ಬನಶಂಕರಿ ಬಡಾವಣೆಯ ನಿವಾಸಿಗಳಿಗೆ ಅದು ಕೇವಲ ಮಳೆಯಾಗಿರಲಿಲ್ಲ, ಬದಲಿಗೆ ಆತಂಕದ ಕರೆಯಾಗಿತ್ತು. ಮಲಗಿದ್ದವರ ಮನೆಗಳಿಗೆ ರಾಜಕಾಲುವೆಯ ನೀರು ನುಗ್ಗಿ ಅವಾಂತರವನ್ನ ಸೃಷ್ಟಿಸಿತ್ತು. ಬೆಳಗ್ಗೆ ಸೂರ್ಯೋದಯವಾಗುವ ಮುನ್ನವೇ ಸ್ಥಳೀಯ ಶಾಸಕ ಎಚ್ ಪಿ ಸ್ವರೂಪ್ ಅವರು ಮಿಂಚಿನ ಸಂಚಾರವನ್ನ ಕೈಗೊಂಡರು. ಅವರೊಂದಿಗೆ ನಗರಸಭೆಯ ಅಧಿಕಾರಿಗಳ ದಂಡೇ ಇತ್ತು. ಆದರೆ ಅಲ್ಲಿ ನೆರೆದಿದ್ದ ನಿವಾಸಿಗಳ ಕಣ್ಣಲ್ಲಿ ಆಕ್ರೋಶದ ಕೆಂಡಗಳು ಉರಿಯುತ್ತಿದ್ವು. ಸರ್, ನಾವೆಷ್ಟು ಸಲ ಹೇಳಿದ್ರೂ ಕೇಳಲ್ಲ, ಮಳೆ ಬಂದ್ರೆ ನರಕ ತೋರಿಸ್ತಾರೆ ಈ ಅಧಿಕಾರಿಗಳು ಎಂದು ಮಹಿಳೆಯೊಬ್ಬರು ಆಕ್ರೋಶದಿಂದ ನುಡಿದ್ರು. ಮತ್ತೊಬ್ಬರು ಫೋನ್ ಮಾಡಿದ್ರೆ ಒಬ್ಬರಿಗೊಬ್ಬರು ಜಾರಿಕೊಳ್ತಾರೆ, ನಮ್ಮ ಗೋಳು ಕೇಳೋರಿಲ್ಲ ಎಂದು ಅಲವತ್ತುಕೊಂಡ್ರು. ವಾತಾವರಣ ಬಿಸಿಯಾಗಿತ್ತು. ಅಧಿಕಾರಿಗಳು ತಲೆ ತಗ್ಗಿಸುವಂತಾಗಿತ್ತು. ಶಾಸಕರು ಪರಿಸ್ಥಿತಿಯ ಗಂಭೀರತೆಯನ್ನ ಅರಿತುಕೊಂಡ್ರು. ಕಳೆದ ಮಳೆಗೆ ಆದ ಅನಾಹುತವನ್ನ ನೋಡಿದ್ದೇವೆ. ರಾಜಕಾಲುವೆ ಒತ್ತುವರಿಯೇ ಇದಕ್ಕೆಲ್ಲ ಕಾರಣ. ಕೂಡಲೇ ಒತ್ತುವರಿ ತೆರವುಗೊಳಿಸಿ ನೀರು ಸರಾಗವಾಗಿ ಹರಿಯುವಂತೆ ಕ್ರಮ ಕೈಗೊಳ್ಳಿ ಎಂದು ಅಧಿಕಾರಿಗಳಿಗೆ ಖಡಕ್ ಸೂಚನೆಯನ್ನ ನೀಡಿದರು.
ಸರ್, ಇವರಿಂದ ನಮಗೆ ತೊಂದರೆ ಆಗ್ತಿದೆ ಸರ್. ಹೇಳ್ರಿ, ಲೇಔಟರೆಲ್ಲ ಏನ್ ಬಾಯಿ ಮುಚ್ಕೊಂಡು ಲೇಔಟರೆಲ್ಲ ಮಾತಾಡ್ರಿ. ಲೇಔಟರ್ ಏನ್ ಮಾಡ್ತಾ ಇದ್ದೀರಾ? ಬನ್ನಿ ಸರ್, ಹೆಲ್ತ್ ಡಿಪಾರ್ಟ್ಮೆಂಟ್ ಅವ್ರು.
ಬರಲ್ಲ ಸರ್, ಇವರು ಫೋನ್ ಮಾಡಿದ್ರು ಬರಲ್ಲ ಸರ್. ಫೋನ್ ಮಾಡಿದ್ರು ಬರಲ್ಲ ಸರ್. ಫೋನ್ ಎತ್ತಲ್ಲ ಇವ್ರು. ತುಂಬಾ ಇದ್ ಮಾಡ್ತಾರೆ, ನಮ್ಗೆ ತೊಂದರೆ ಮಾಡ್ತಾರೆ ಅವರು.
ಯಾವಾಗ ಮಾಡಿಸ್ಕೊಡ್ತೀರಾ ಸರ್?
ಮನೆ ಒಳಗಡೆ ನೀರ್ ಬಂದಂಗ್ ಮಾಡ್ತಿ ಎಲ್ಲ. ಮನೆ ಒಳಗಡೆ ಹಾವು ಹಂದಿ ಬಂದ್ ಸಾಯ್ತಾರೆ ಜನಗಳು. ಅವಾಗ ಬನ್ನಿ ನೀವು.
ಎಲ್ಲ ನಿಮ್ಮಿಂದ ತಪ್ಪು ಸರ್. ಸರ್, ಇವರು ವಿಶ್ವಾಸ ಮಾಡ್ತಾ ಇಲ್ಲ ಸರ್. ಯಾವುದೇ ಕಾರಣಕ್ಕೂ ಅಂತ ಅಂತಾರೆ. ನೀವು ನಿಮ್ಮ ಮುಂದೆ ಮಾತಾಡ್ತಾರೆ ಸರ್.
ಬರೋದಿದೆ ಎಲ್ಲ.
ಇವಾಗ ಪಳಗೆಲ್ಲ ಸರ್.
ನಿಮ್ಗೆ ಯಾರೇ ಮನೆ ಕಟ್ಕೊಳಕ್ ಹೇಳಿದ್ದು? ಯಾಕೆ?
ಏ, ರಾಜಕಾಲುವೆ ಬರಲ್ಲ ರೀ. ಇದನ್ನೆಲ್ಲ ಬಂದು ನೋಡಿದೀನಿ, ಬನ್ನಿ ಆಯ್ತು. ಈಗ ಅಲ್ಲಿ ಬಂದು ನೋಡಿ, ಅಲ್ಲಿ- ಅಲ್ಲಿ- ನೋಡಿ.
ಯಾರು ರೆಸ್ಪಾನ್ಸ್?
ಒಂದ್ ನಿಮಿಷ ತಡೀರಮ್ಮ, ಆಯ್ತು. ಸರಿ, ರಾಜಕಾಲುವೆ ಒತ್ತುವರಿ ಅದು ಆಗಿದೆ, ಅದೊಂದು ಕ್ಲಿಯರ್ ಆದ್ರೆ ಇದೆಲ್ಲ ಕ್ಲಿಯರ್ ಆಗುತ್ತೆ. ಬನ್ನಿ. ಎಲ್ಲ ನೋಡ್ಕೊಂಡ್ ಬಂದಾಗಿದೆ.
ಮಳೆಗಾಲ ಬರೋದರೊಳಗೆ ಇಲ್ಲೆಲ್ಲ ಸರಿ ಮಾಡ್ತೀವಿ, ಇದು ನನ್ನ ಮಾತು ಎಂದು ನಿವಾಸಿಗಳಿಗೆ ಭರವಸೆಯನ್ನ ನೀಡಿದರು. ಆದರೆ ಅಷ್ಟಕ್ಕೆ ಮುಗಿಲಿಲ್ಲ. ಜಯಮ್ಮ ಎಂಬ ನಿವಾಸಿ ತಮ್ಮ ಅಳಲನ್ನ ತೋಡಿಕೊಂಡ ರೀತಿ ಮನ ಕಲಕುವಂತಿತ್ತು. ಮಳೆ ಬಂದ್ರೆ ಸಾಯೋದು ಗ್ಯಾರಂಟಿ, ಅಧಿಕಾರಿಗಳಿಗೆ ಹೇಳಿ ಸಾಕಾಗಿದೆ, ವಿಷ ಕೊಟ್ಬಿಡಿ ಸರ್, ಎಲ್ಲರೂ ಸತ್ತು ಹೋಗ್ತೀವಿ ಎಂದು ಕಣ್ಣೀರನ್ನ ಇಟ್ರು. ಅವರ ನೋವಿನ ಮಾತುಗಳು ಅಲ್ಲಿ ನೆರೆದಿದ್ದವರ ಹೃದಯವನ್ನ ಹಿಂಡಿದವು.
ಈಗ ಹೇಳಿ.
ಅದೇ
ಸರ್, ನಮ್ಗೆ ನಗರಸಭೆಯಿಂದ ಪ್ರಸಾದ್ ಅವರೇ ನಮ್ಗೆ ಇಲ್ಲಿಗೆ
ಪ್ರಸಾದ್
ಹಾ, ಆರೋಗ್ಯ ಅಧಿಕಾರಿ, ಆರೋಗ್ಯ ಅಧಿಕಾರಿ.
ಇದೆಲ್ಲ ಕ್ಲೀನ್ ಮಾಡಕ್ಕೆ ಆರೋಗ್ಯದ ಇದಕ್ಕೆ ಬಗ್ಗೆ
ಹ್ಮ್
ಅಧಿಕಾರಿ
ಅಧಿಕಾರಿ. ಆದ್ರೆ ಅವರು ಯಾವ್ದಕ್ಕೂ ರೆಸ್ಪಾನ್ಸಿಬಲ್ ಮಾಡಲ್ಲ ಸರ್. ನಾನು ಇಲ್ಲ ಅಂದ್ರು ಸಹ ಹೋದ ವರ್ಷದಿಂದ ಇಡೀ ಮುನ್ನೂರ ಅರವತ್ತೈದಕ್ಕೆ ಮುನ್ನೂರು ದಿನ ಫೋನ್ ಮಾಡಿದೀನಿ ಸರ್ ಅವರಿಗೆ, ಯಾವ್ದಕ್ಕೂ ರೆಸ್ಪಾನ್ಸ್ ಇಲ್ಲ.
ಅವರೇ ಸರ್ ಹೇಳಿದ್ದು. ಲೇಔಟ್ ಮನೆ ಕಟ್ಟಿದ್ ಯಾಕೆ ಅದು ಹೇಳಿ ಮೇಡಮ್.
ರೆಸ್ಪಾನ್ಸ್ ಸರಿಯಾಗಿ ಮಾಡಲ್ಲ ಅವರು.
ಬರ್ತೀನಿ ಕಣಮ್ಮ, ಬರ್ತೀನಿ ಕಣಮ್ಮ ಹೀಗೆ ಹೇಳೋದು. ಎಲ್ಲಿ ನಾವು ಇಟಾಚಿ ಇಲ್ಲ, ಇಟಾಚಿ ಇಲ್ಲ.
ಮನೆ ಯಾಕೆ ಕಟ್ಟಿದ್ರಿ ಅಂದ್ರು ಅಂತ ಅದನ್ನು ಹೇಳಿ.
ಎಷ್ಟು ದಿನ ಇಟಾಚಿ ಇರಲ್ಲ ಸರ್?
ನಮ್ಗೆ ಹೇಳಿದ್ರೆ ಅದನ್ನೆಲ್ಲ ಅವ್ರು ನೋಡ್ಕೋಬೇಕಾಗಿರೋದು ಅವ್ರ ಕರ್ತವ್ಯ,
ಇಟಾಚಿ ಇಲ್ಲ.
ಎಮ್ ಎಲ್ ಎ ಏನಂತಾರೆ?
ಅದನ್ನ ಸರಿಯಾಗಿ.
ಎಮ್ ಎಲ್ ಎ ಅವ್ರ ಪಾಪ ಮಾಡಿಸ್ತೀನಿ ಅಂತಾರೆ ಇವರು. ಅದೇ ಹೇಳ್ತಾರೆ, ದೇವ್ರು ಕೊಟ್ರು ಪೂಜಾರಿ ಕೊಡಲ್ಲ ಅಂತಾರಲ್ಲ, ಆ ಟೈಪ್ ಆಗಿದೆ ಇಲ್ಲಿ ಇದು ವ್ಯವಸ್ಥೆ.
ಏನಕ್ ಮನೆ ಕಟ್ಟಿದ್ರಿ ಅಂತ ಕೇಳ್ತಾರೆ.
ಏನಕ್ಕೆ ಮನೆ ಕಟ್ಟಿದ್ರು?
ಏನಕ್ ಮನೆ ಕಟ್ಟಿದ್ರಿ ಅಂದ್ರೆ ಏನ್ ಹೇಳೋದನ್ನ ನಾವು?
ನಾವ್ ಏನ್ ಹೇಳೋಣ ಸರಿ? ಅವ್ರ ಮನೆ ನಮಗೆ ಬಿಟ್ಕೊಟ್ಟು ಅವ್ರು ಬಂದಿಲ್ಲ ಇರಕ್ಕೆ ಹೇಳಿ.
ಇರಕ್ ಒಂದ್ ಒಂದ್ ದಿನ ಇರಲ್ಲ ಅವ್ರು, ಇರಕ್ ಒಂದ್ ದಿನ ಇರಲ್ಲ.
ಖಂಡಿತ ಹಂಗೆ ಮಾಡಕ್ಕೆ ಹೇಳಿ. ಮಳೆ ಬಂದಾಗ ಬಂದಂದ್ರೆ ನಾವು ಮನುಷ್ಯ ಅಲ್ವಾ ಸರ್?
ಮಳೆಗಾಲ ಇವಾಗ ಇವಾಗಿನ ಸ್ಟಾರ್ಟಿಂಗ್ ಸ್ಟೇಜ್ ಇದು.
ನಾವು ಮನುಷ್ಯ. ಬೇರೆ ಕಡೆ ಸೈಟ್ ತಗ ಅಂದ್ರೆ ಬೇರೆ ಕಡೆ ಸೈಟ್ ತಗ ಅಂದ್ರೆ ನಾವು ಬಡವರು ಸರ್, ನಾವ್ ಎಲ್ಲಿಗೆ ಹೋಗೋಣ ಬೇರೆ ಕಡೆ ಹೇಳಿ ನೋಡೋಣ.
ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲೇ ಈ ತರ ಆದ್ರೆ ಇನ್ ಮುಂದೆ ಹೆಂಗೆ ನಮ್ದು?
ಈ ತರ ಆನ್ಸರ್ ಮಾಡ್ತಾರೆ ಸರ್.
ಅವರೇ ವಹಿಸ್ಕೊಳ್ಳಿ ಬಿಡಿ.
ಇವರಿಗೆ ಕಮಿಷನರಿಗೆ ಫೋನ್ ಮಾಡಿದ್ರೆ ರಾತ್ರಿ ಫೋನ್ ಎತ್ತಲಿಲ್ಲ ನಗರಸಭೆಯವರು. ಅವರು ಚಂದೇಗೌಡ್ರಿಗೆ ಫೋನ್ ಮಾಡಿದ್ರೆ ಅವರು ನನಗೆ ಫೋನ್ ಎತ್ತಲಿಲ್ಲ ಸರ್. ನಾವ್ ಯಾರ ಹತ್ರ ಹೇಳೋಣ, ಎಲ್ಲಿಗೆ ಹೋಗೋಣ? ನಾವು ಸಾರ್ವಜನಿಕರು, ನಾವು ಹೆಮ್ಮೆ. ನಾನು ಬಿಜೆಪಿನಲ್ಲಿದ್ದೀನಿ, ನಾನು ಓಟ್ ಹಾಕ್ತೀನಿ. ಯಾಕೆ ನನಗೆ ನಮ್ಗೆಲ್ಲ ರೆಸ್ಪಾನ್ಸಿಬಲ್ ಮಾಡಲ್ಲ?
ಸರಿ ಸರಿ ಅಮ್ಮ.
ಶಾಸಕರು ಈ ಹಿಂದೆ ಐದು ಕೋಟಿ ರೂಪಾಯಿ ಅನುದಾನ ತಂದಿರುವುದಾಗಿ ಹೇಳಿದ್ದು, ಶಾಸಕರು ನಗರಸಭೆಯನ್ನ ಮಹಾನಗರ ಪಾಲಿಕೆಯಾಗಿ ಮೇಲ್ದರ್ಜೆಗೇರಿಸುವ ವಿಷಯವನ್ನ ಪ್ರಸ್ತಾಪಿಸಿ ಹೆಚ್ಚಿನ ಅನುದಾನದ ಅಗತ್ಯವನ್ನ ಒತ್ತಿ ಹೇಳಿದ್ರು. ಇನ್ನೂರು ಕೋಟಿ ಅನುದಾನ ಬಂದ್ರೆ ಹಳ್ಳಿಗಳನ್ನು ಸೇರಿ ಅಭಿವೃದ್ಧಿ ಮಾಡಬಹುದು ಎಂದು ರಾಜ್ಯ ಸರ್ಕಾರಕ್ಕೆ ಮನವಿಯನ್ನ ಮಾಡಿದ್ರು. ಒಟ್ಟಿನಲ್ಲಿ ಶ್ರೀ ಬನಶಂಕರಿ ಬಡಾವಣೆಯ ನಿವಾಸಿಗಳು ಮಳೆಯಿಂದಾಗಿ ತೀವ್ರ ಸಂಕಷ್ಟಕ್ಕೀಡಾಗಿದ್ದಾರೆ. ಶಾಸಕರು ಭರವಸೆ ನೀಡಿದ್ರೂ ಅಧಿಕಾರಿಗಳು ಎಷ್ಟರ ಮಟ್ಟಿಗೆ ಕಾರ್ಯಪ್ರವೃತ್ತರಾಗ್ತಾರೆ ಎಂಬುದನ್ನ ಕಾದು ನೋಡಬೇಕಿದೆ. ಈ ಬಡಾವಣೆಯ ಜನರ ಗೋಳು ಇನ್ನು ಎಷ್ಟು ದಿನ ಹೀಗೆ ಮುಂದುವರಿಯುತ್ತದೋ ಕಾದು ನೋಡೋಣ.